ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಸಂತೋಷ್ ಆಶ್ರಯ ಅಂತ. ಸೊ ನಮ್ಮ jugalbandi ಸಿನಿಮಾ ಇದೇ ಮಾರ್ಚ್ 1ಕ್ಕೆ ಬಿಡುಗಡೆ ಆಗ್ತಿದೆ. ಫೆಬ್ರವರಿ 1ರಿಂದ ಪ್ರಮೋಷನ್ ಆರಂಭ ಮಾಡಿದ್ದೀವಿ. ನಮ್ಮ ಡೈರೆಕ್ಟರ್ ಸಂತೋಷ್ ಆನಂದರಾಮ್ ಸರ್ ಅವರು ನಮ್ಮ ರಿಲೀಸ್ ಡೇಟ್ನ ಅನೌನ್ಸ್ ಮಾಡೋದ್ರ ಮುಖಾಂತರ ಅಲ್ಲಿಂದ ನಾವು ಪ್ರಮೋಷನ್ ಶುರು ಮಾಡಿದ್ದೀವಿ. ಹೊಸಪೇಟೆ ಆಗಿರಲಿ ಅಥವಾ ಇವಾಗ ಕಂಪ್ಲಿಯಲ್ಲಾಗಿರಲಿ, ನೆಕ್ಸ್ಟು ನಮಗೆ ಮರಮನಹಳ್ಳಿ ಆಗಿರಲಿ, ಗಂಗಾವತಿ ಆಗಿರಲಿ, ಈ ರೀತಿ ಪ್ರಚಾರನ ಶುರು ಮಾಡಿದ್ದೀವಿ. ಸೊ ಕಂಪ್ಲಿ ವಿಶೇಷತೆ ಏನಪ್ಪ ಅಂತಂದರೆ, ಇಲ್ಲಿರೋ ಸ್ನೇಹಿತರೆಲ್ಲರೂ ಇಲ್ಲ ನೀವು jugalbandi ತಂಡ ಬನ್ನಿ, ನಮ್ಮ ಕಡೆಯಿಂದ ಕಲಾಭಿಮಾನಿಗಳು ತುಂಬ ಜನ ಇದ್ದಾರೆ, ನಾವು ಹೊಸಬ್ರಿಗೆ ಸಪೋರ್ಟ್ ಮಾಡ್ತೀವಿ ಅಂತ ನಮ್ಮನ್ನು ಕರೆಸಿ ಒಂದಿಷ್ಟು ರ್ಯಾಲಿ ಥರ ಪ್ಲ್ಯಾನ್ ಮಾಡಿದರು. ತುಂಬ ಖುಷಿಯಾಗಿದೆ. ನಾವು ಲುಕಿಂಗ್ ಫಾರ್ವರ್ಡ್, ಇಲ್ಲಿ ಜನ ಸಿನಿಮಾ ನೋಡಿ ನಮ್ಮನ್ನು ಗೆಲ್ಲಿಸ್ತಾರೆ ಅಂತ ನಂಬಿದ್ದೀವಿ. ಇದೇ ಮಾರ್ಚ್ 1ಕ್ಕೆ ಸಿನಿಮಾ ಬಿಡುಗಡೆ ಆಗ್ತಿದೆ. ದಯವಿಟ್ಟು ಚಿತ್ರಮಂದಿರದಲ್ಲಿ ನೋಡಿ ನಮ್ಮ ಸಿನಿಮಾನ ಗೆಲ್ಲಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಚಿತ್ರದಲ್ಲಿ ಯಾರ್ಯಾರು ಇದ್ದಾರೆ ಸರ್ ಈಗ?
ನಮ್ಮ ಸಿನಿಮಾದಲ್ಲಿ ಕಾಂತಾರ ಖ್ಯಾತಿಯ ಮಾನಸಿ ಸುಧೀರ್ ಇದ್ದಾರೆ, ಹಾಗೆ ಅಶ್ವಿನ್ ರಾವ್ ಪಲ್ಲೇಕಿ ಅವರಿದ್ದಾರೆ, ಯಶ್ ಶೆಟ್ಟಿ ಅವರಿದ್ದಾರೆ, ಹಾಗೆ ಅರ್ಚನಾ ಕೊಟ್ಟಿಗೆ ಅಂತ ಹೀರೋಯಿನ್ ಇದ್ದಾರೆ, ನಾನು ಆ್ಯಕ್ಟ್ ಮಾಡಿದ್ದೀನಿ. ಇನ್ನು ಗಿಚ್ಚಿಗಿಲಿಗಿಲಿ ಖ್ಯಾತಿಯ ಚಂದ್ರಪ್ರಭು ಅವರಿದ್ದಾರೆ. ಸೊ ಈ ರೀತಿ ಒಂದು ತಾಳ ಬಳಗ ಇದೆ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಇಷ್ಟಿದೆ ಸದ್ಯ ಇವಾಗ.
ದುಡ್ಡಿನಿಂದ ಓಡೋ ರೀತಿ ಇದೆ ಟೀಸರಲ್ಲಿ ನೋಡಿದರೆ, ಅದ್ರ ಬಗ್ಗೆ.
ಪ್ರಪಂಚನೇ ದುಡ್ಡಿನಿಂದ ಓಡ್ತಾ ಇದೆಯಲ್ಲ ಸರ್, ಸೊ ಹಾಗಾಗಿ ನಾವು ದುಡ್ಡಿನಿಂದ ಓಡೋದಂತ ಒಂದು
ಸೊ ಅದೇ ನಮ್ಮ ಸಿನಿಮಾ ಟ್ಯಾಗ್ ಲೈನೇ ಭಗವದ್ಗೀತೆ.
ಇನ್ನೊಂದು ಕಡೆ ನೋಡಿ ಸರ್, ಮತ್ತೊಂದೆಡೆ ನೋಡಿದರೆ ಕಾಂತಾರದಲ್ಲಿರೋ ತಾಯಿ ಕ್ಯಾರೆಕ್ಟರ್ನ ಈ ಫಿಲ್ಮ್ನಲ್ಲೂ ತಾಯಿ ಕ್ಯಾರೆಕ್ಟರ್ ಥರ ಎಕ್ಸ್ಪೋಸ್ ಮಾಡಿದ್ದಾರೆ.
ಹೌದು,
ಒಂದು ತಾಯಿ ಸೆಂಟಿಮೆಂಟ್ ಒಂದಿದೆ ಅಂತ ಅನಿಸುತ್ತೆ.
ಅದು ಇದರಲ್ಲಿ ನಮ್ದು ಮೂರ್ನಾಲ್ಕು ಕತೆ jugalbandi ಹೋಗುತ್ತೆ. jugalbandi ಅಂದ್ರೆ ಎರಡು ಇಬ್ಬರು ಸೇರಿದ್ರೆ ಆಗುವಂಥ jugalbandi. ಈಗ ಅರ್ಚನಾ ಕೊಟ್ಟಿಗೆ ಅವ್ರದ್ದು, ಅಶ್ವಿನ್ ಅವ್ರದ್ದು ಒಂದು ಪ್ರೇಮಿಗಳ jugalbandi ಆದರೆ, ನಂದು ಯಶ್ ಶೆಟ್ಟಿ ಅವ್ರದ್ದು ನಾನು ಇದರಲ್ಲಿ ಕಿವಿ ಕೇಳಿಸಲ್ಲ, ಮಾತು ಬರಲ್ಲ, ಅವ್ರ ಕಣ್ ಕಾಣಿಸಲ್ಲ, ನಮ್ಮಿಬ್ಬರದ್ದು ಒಂದು jugalbandi, ಒಂದು ತಾಯಿ ಮಗುವಿನ ಮಧ್ಯೆ ನಡೆಯುವಂಥ jugalbandi. ಈ ಮೂರು ಪೇರ್ಗಳು ಅಥವಾ ಮೂರು ಕತೆಗಳು ಒಂದು ಪಾಯಿಂಟಿಗೆ ಜಾಯ್ನ್ ಆಗ್ತವೆ. ಅದು ಈ ಥರದ ಈ ಸಿನಿಮಾದ ಒಂದು ಕಥಾಂಶ ಅಂತ ನಾವು ಹೇಳ್ಬೋದು.
ಇನ್ನೊಂದು ಸರ್, ಈಗ ನೀವು ಹೊಸಪೇಟೆಯವರು ಮೂಲತಃ, ನಮ್ಮ ಉತ್ತರ ಕರ್ನಾಟಕದವ್ರನ್ನ ಇಂಡಸ್ಟ್ರಿ ಒಳಗಡೆ ಒಂದೇನೋ ಕಾಮಿಡಿಗೋಸ್ಕರ ಅಷ್ಟೇ ಬಳಸ್ಕೊತಿದ್ರು ಅಂತ ಒಂದು ಟಾಕ್ ಇದೆ ಸರ್. ಈಗ ನೀವು ಹೀರೋ ಆಗಿ ಮಿಂಚ್ತಾ ಇದ್ದೀರಾ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಇಲ್ಲ, ಈ ಭಾಗದಲ್ಲಿ ತುಂಬ ಹೆಚ್ಚಿನ ಕಲಾವಿದರು ಇದ್ದಾರೆ, ನಮಗಿಂತ ಮುಂಚೆ ಹೋದವರು ತುಂಬ ಜನ ಇದ್ದಾರೆ. ಅವರೆಲ್ಲ ನಮಗೆ ಇನ್ಸ್ಪೈರ್ ಮಾಡೋದಕ್ಕೆ ನಾವು ಹೋಗ್ಬೇಕಂತ ಅನಿಸ್ತಿರೋದು. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಭಾಗದವ್ರು ಇರಲಿ ಅಂತ ನಮ್ಮೆಲ್ಲರ ಆಸೆ, ನಮ್ಮೆಲ್ಲರ ಅದೊಂದು ಹೋರಾಟ ಅಂತಲೂ ಹೇಳ್ಬೋದು ನಾವು. ಯಾಕಂದ್ರೆ ಇಲ್ಲಿ ತುಂಬ ಕಲಾವಿದರಿದ್ದಾರೆ, ತುಂಬ ಟ್ಯಾಲೆಂಟೆಡ್ ಸಿಂಗರ್ಸ್ ಆಗಿರಲಿ, ಡೈರೆಕ್ಟರ್ಸ್ ಆಗಿರಲಿ, ಎಡಿಟರ್ಸು ತುಂಬ ಜನ ನೋಡ್ತಿದ್ದೀವಿ. ಇನ್ಸ್ಟಾಗ್ರಾಮಲ್ಲಿ ನೋಡಿದ್ರೆ ಅರ್ಧಕ್ಕರ್ಧ ಸಾಂಗ್ಸ್ ನಮ್ಮ ಕಡೆ ಸಾಂಗ್ಸೇ ವೈರಲ್ ಆಗಿಬಿಟ್ಟಿರ್ತಾವೆ. ಸೊ ಆ ಥರ ಟ್ಯಾಲೆಂಟ್ಗಳು ತುಂಬ ಜನ ಇನ್ನೂ ಇಂಡಸ್ಟ್ರಿಗೆ ಬರಬೇಕು. ಅದೆಲ್ಲ ಮುಂದೆ ಕೆಲಸ ಆಗುತ್ತೆ ಅಂತ ನಂಬಿ ನಾವು ಹೊರಟಿದ್ದೀವಿ. ನೋಡೋಣ ಏನಾಗುತ್ತೆ.
ಈಗ ಕಂಪ್ಲಿ ಒಳಗಡೆ ಎಂಟ್ರಿ ಕೊಟ್ಟಿದ್ದೀರಿ, ಏನು ಹೇಳ್ತೀರಿ ಸರ್ ಕಂಪ್ಲಿ ಜನತೆಗೆ?
ಕಂಪ್ಲಿ ಜನತೆ ನಾನು ಯಾವತ್ತೂ ಮರೆಯೋಕ್ಕಾಗಲ್ಲ. ಯಾಕಂದರೆ ಹೊಸಪೇಟೆ ಬಿಟ್ಟು ನಾನು ಒಂದು ಊರಿಗೆ ಹೊರಗಡೆ ಬಂದು ಪ್ರಚಾರಕ್ಕೆ ನಾನು ಕರೆದು ಮಾಡಿಸ್ತಾರೆ ಅಂದರೆ ಅದು ಫಸ್ಟ್ ಕಂಪ್ಲಿ ಆಗಿರುತ್ತೆ. ಯಾಕಂದರೆ ಮೊದಲನೇ ಸಿನಿಮಾಗೆ ನಾನು ಫಸ್ಟ್ ಕಂಪ್ಲಿಗೆ ಬರ್ತೀನಿ ಅಂತಲೇ ಇಮ್ಯಾಜಿನ್ ಮಾಡ್ಕೊಂಡಿರಲಿಲ್ಲ. ಖುಷಿ ಇದೆ, ಅದು ಹೆಂಗೆ ಎಕ್ಸ್ಪ್ರೆಸ್ ಮಾಡೋದಂತಲೂ ಗೊತ್ತಿಲ್ಲ. ನನ್ನ ಬಾಯಿ ತೊದಲ್ತದೆ, ಬಾಯಲ್ಲೇ ಒಣಗೋಗ್ಬಿಡುತ್ತೆ, ನನಗೆ ಎಕ್ಸ್ಪೀರಿಯನ್ಸ್ ಆಗ್ತಾ ಇರ್ಬಿಡೋದು, ನಾನು ಹೇಳೋಕ್ಕಾಗ್ತಿಲ್ಲ. ಬಟ್ ಕಂಪ್ಲಿ ಜನತೆ ನಾನು ಯಾವತ್ತೂ ಋಣಿಯಾಗಿರ್ತೀನಿ. ಎಸ್ಪೆಷಲಿ ನಮ್ಮ ಶಾಸಕರು ಗಣೇಶ್ ಅಣ್ಣಂಗೂ ನಾನು thanks ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ಹಿಂಗೆ ಹೋಗ್ತಾ ಇದೀವಣ್ಣ ಅಂತ ವಿಷಯ ಗೊತ್ತಾಗ್ತಿದ್ದಂಗೆ ಇಲ್ಲಮ್ಮ ನೀನು ಹೋಗು, ಎಲ್ಲ ಹುಡುಗರು ಇದ್ದಾರೆ ಅಂತ ಕಳಿಸ್ಕೊಟ್ರು. ಯಾಕಂದರೆ ನನ್ನ ಮೊದಲನೇ ಶಾರ್ಟ್ ಫಿಲ್ಮ್ 2014ರಾಗ ನಾವು ಶಾರ್ಟ್ ಫಿಲ್ಮ್ ಮಾಡಿದಾಗ ಗಣೇಶ್ ಅಣ್ಣವ್ರನ್ನೇ ನಾವು ಅತಿಥಿಯಾಗಿ ಕರೆದಿದ್ವಿ. ಆಗ ಸಿನಿಮಾ ನೋಡಿ ಚೆನ್ನಾಗಿ ಮಾಡ್ತೀರಪ್ಪ, ಸಿನಿಮಾ ಮಾಡ್ರಿ ಅಂತ ಹೇಳಿದ್ರು. ಅದಾಗಿ 9 ವರ್ಷಕ್ಕೆ ನಾವು ಸಿನಿಮಾ ಮಾಡಿದ್ವಿ. ನಿನ್ನೆ ಸಿಕ್ಕಿದ್ರು ಕೂಡ ನಾನು ಹೇಳ್ದಂಗೆ 9 ವರ್ಷದ ಸಿನಿಮಾ ಮಾಡಿದೀವಿ ಅಂತ ಹೇಳಿದ್ರೆ ತುಂಬ ಖುಷಿ ಆದರು. ಬಿಡಪ್ಪ, 9 ವರ್ಷ ಸತತವಾಗಿ ಅದೇ ಫೀಲ್ಡಲ್ಲಿ ಇದೆಯಲ್ಲ, ತುಂಬ ಖುಷಿ ಆಯಿತು ಅಂತ ಹೇಳಿದ್ರು. ಸೊ ಕಂಪ್ಲೀಟ್ ಜನತೆಗೆ ನಾವು ಯಾವತ್ತೂ ಋಣಿಯಾಗಿರ್ತೀವಿ jugalbandi ಚಿತ್ರತಂಡ.
ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಅಶ್ವಿನ್ ಪಲ್ಲಕ್ಕಿ. ಇದೇ ಮೊದಲನೇ ಬಾರಿಗೆ ನಾನು ಉತ್ತರ karnataka ಕ್ಕೆ ಸಿನಿಮಾ ಪ್ರಚಾರಕ್ಕೆ ಬಂದಿದ್ದೀನಿ. ಸೊ ಈ ಸಿನಿಮಾ ಪ್ರಚಾರ ಅಂತ ಹೇಳಿದ್ರೆ jugalbandi ಅನ್ನೋ ನಾನು ಮತ್ತು ಸಂತೋಷ್ ಆಶ್ರಯ್ ಮತ್ತು ಯಶ್ ಶೆಟ್ಟಿ, ಅರ್ಚನಾ ಕೊಟ್ಟಿಗೆ, ಚಂದ್ರಪ್ರಭಾ ಎಲ್ಲರೂ ನಟಿಸಿರುವಂಥ ಒಂದು ಚಿತ್ರ ಇದು. ಹೊಸಬರ ತಂಡ. ನಮ್ಮ ನಿರ್ದೇಶಕರು ಬಂದು ದಿವಾಕರ್ ಡಿಂಡಿಮಾ ಅಂತ. ಮಾರ್ಚ್ 1ನೇ ತಾರೀಕು ಈ ಸಿನಿಮಾ ರಾಜ್ಯಾದ್ಯಂತ ತೆರೆ ಕಾಣ್ತಿದೆ. ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟು ನಮಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಯಶಸ್ವಿಗೊಳಿಸಿ.
ಕಿರಿಕ್ ಪಾರ್ಟಿ ಒಳಗಡೆ ಖ್ಯಾತಿ ಪಡೆದಿದ್ರಿ ಸರ್ ತಾವು. ಈ ಫಿಲಿಮಲ್ಲಿ ಯಾವ ರೀತಿ
ಕಿರಿಕ್ ಪಾರ್ಟಿನಲ್ಲಿ ಆ್ಯಕ್ಚುಲಿ ಖ್ಯಾತಿ ಪಡೆದಿದ್ದೀನಿ ಅಂದರೆ ಅದು I mean ಅಲ್ಲಿ ನಂದು ಒಂಥರ ಕಾಮಿಡಿಯಾಗಿ ಒಂದು ಫನ್ನಿಯಾಗಿರುವಂಥ ಒಂದು ಕ್ಯಾರೆಕ್ಟರ್ ಇತ್ತು. ಇದರಲ್ಲಿ ಒಂದು ಸ್ವಲ್ಪ ಫನ್ ಇನ್ನೂ ತುಂಬ ಜಾಸ್ತಿ ಇರುತ್ತೆ, ಅದು ನಿಮಗೆ, ನನಗಲ್ಲ. ನಾನು ಒಂದು ಗೊಂದಲದಲ್ಲಿ ಇರ್ತೀನಿ. ಆ ಗೊಂದಲ ಏನು ಅಂತ ನೀವು ಮಾರ್ಚ್ 1ನೇ ತಾರೀಕು ಥಿಯೇಟ್ರಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಬಟ್ 100% ಗ್ಯಾರಂಟಿ ನೀವಂತೂ ಖಂಡಿತ ಎಂಜಾಯ್ ಮಾಡ್ತೀರಾ. ಎಸ್ಪೆಷಲಿ ನನಗನ್ನಿಸ್ತಾ ಇರೋದು ನನ್ನ ಕತೆ.
ಎಪಿಸೋಡ್ಸ್ ಏನಿದಾವೆ
ಇದರಲ್ಲಿ ಒಂದು 3 ಕತೆ ಎಳೆದಿದ್ದಾರೆ ನಮ್ಮ ನಿರ್ದೇಶಕರು. ಆ 3 ಕತೆಯಲ್ಲಿ ನನ್ನ ಕತೆ ನನಗೆ ಒಂದು ಸ್ವಲ್ಪ ತುಂಬ ಖುಷಿ ಕೊಟ್ಟಿದೆ ನಾನು ಆ್ಯಕ್ಟ್ ಮಾಡೋದಕ್ಕೆ. ನಾನು ಏನು ಖುಷಿ ಪಟ್ಟು ನಾನು ಆ್ಯಕ್ಟ್ ಮಾಡಿದ್ದೀನೋ ಅದನ್ನು ನೀವು ಥಿಯೇಟ್ರಲ್ಲಿ ಕೂತ್ಕೊಂಡು ನೋಡಿದಾಗ ಇನ್ನೂ ಖುಷಿ ಪಡ್ತೀರಾ.
ಅಶ್ವಿನ್ ರಾವ್ ಅವರು ಅದಾರ ಅಂತಂದರೆ ಅಲ್ಲೇನೋ ಒಂದು ಕಾಮಿಡಿ ಝಲಕ್ ಇರುತ್ತೆ. ಆಮೇಲೆ ಅವ್ರದ್ದು ಒಂದು ಎಕ್ಸ್ಪ್ರೆಷನ್, ನಿಮ್ಮ ಎಕ್ಸ್ಪ್ರೆಷನ್ಗಳು ಭಾಳಷ್ಟು ಜನಕ್ಕೆ ಒಂದು ನೋಡಲಿಕ್ಕೆ ಒಂದು ಇಷ್ಟಪಡ್ತಾರೆ.
ಹಾಂ, ಅದು I mean ಇದ್ರಲ್ಲಿ ತುಂಬ ಇದೆ.
ಇದರಲ್ಲಿ ತುಂಬ ಇದಾವೆ. ನಾನು ಸಿನಿಮಾ ನೋಡಿದಿರಲ್ಲ, ಅಂದರೆ ಸಿನಿಮಾ ನೋಡ್ಬೇಕಾದ್ರೆ ಒಂದಿಷ್ಟು ಕಚ್ಗುಳಿ ಕಾಮಿಡಿ ಅಂದರೆ ಇವ್ರ ಕಡೆಯಿಂದ ಶುರು ಆಗುತ್ತೆ. ಅದು ಕಾಮಿಡಿ ಅಂತ ವರ್ಡ್ ಯೂಸ್ ಮಾಡೋಕ್ಕಾಗಲ್ಲ, ಒಂದಿಷ್ಟು ಮುಗುಳ್ನಾಗೆ ಕಚ್ಗುಳಿ ಥರ
ಒಂಥರ ಹೇಳ್ಬೇಕಂದ್ರೆ ಈ ಬಿಸಿ ತುಪ್ಪ ಹೆತ್ತು ಬಾಯಿಗೆ ಹಾಕೊಂಡಿರ್ತೀವಿ, ಆ ಕಡೆ ಉಗಿಯೋದಕ್ಕೂ ಆಗೋದಿಲ್ಲ, ಈ ಕಡೆ ನುಂಗಕ್ಕೂ ಆಗೋದಿಲ್ಲ ಅಂತ ಹೇಳ್ತಾರಲ್ಲ, ಆ ಥರದೊಂದು ಕ್ಯಾರೆಕ್ಟರ್ ನಂದು.
ಆ ಥರ ನಮ್ಮ ಆಡಿಯನ್ಸಿಗೆ ಮಜಾ ಇರುತ್ತೆ, ಕ್ಯಾರೆಕ್ಟರ್ಗಳು ಹೊಡೆದಾಡ್ತಿರ್ತವೆ ಆ ಥರ.
ಈ ಟೈಟಲ್ ಒಂಥರ ವಿಭಿನ್ನ ಐತೆ ಸರ್, jugalbandi ಅಂದರೆ ಒಳಗಡೆ ಫೈಟಿಂಗ್ಸ್ ಏನು ನಡೆಯುತ್ತೆ ಏನೋ.
jugalbandi ಅಂತ ಬಂತು ಅಂದ್ರೆ ಈ ಸಂಗೀತದಲ್ಲಿ ಯೂಸ್ ಮಾಡುವಂಥ ಒಂದು ಪದ ಅದು.
ಹೌದು, ಎಸ್ ಎಸ್.
ಹೌದು,
jugalbandi ಅಂದ್ರೆ ಎರಡು ಸಂಗೀತದ ವಿದ್ವಾನರು ಕೂತು ಅವರಿಬ್ಬರ ಮಧ್ಯೆ ಒಂದು ಜಟಾಪಟಿಯಾಗಿ ಅವರು ನಾ ಮೇಲು ನಾ ಮೇಲು ಅಂತ ಆಡ್ಬೇಕಾದ್ರೆ ಅದನ್ನ jugalbandi ಅಂತ ಕರೀತಾರೆ.
ವಾದ್ಯಗಳ ಮಧ್ಯೆ.
ಇಲ್ಲಿ ಪ್ರತಿಯೊಂದೊಂದು ಕ್ಯಾರೆಕ್ಟರ್ದು ಅದೇ ಜಟಾಪಟಿಯಾಗಿ ನಡೀತಾ ಇರುತ್ತೆ, ಅಂದ್ರೆ jugalbandi. ಈಗ ಎಕ್ಸಾಂಪಲ್, ಇವಾಗ ಸಂತೋಷ್ ಮತ್ತೆ ಯಶ್ ಶೆಟ್ಟಿ ಅವ್ರ ಮಧ್ಯೆ ಒಂದು jugalbandi ಇದೆ, ನಾನಾ ನೀನಾ ಅನ್ನೋದು. ಇಲ್ಲಿ ನನ್ನ ಮಧ್ಯೆ ಮತ್ತೆ ಅರ್ಚನಾ ಕೊಟ್ಟಿಗೆ ನನ್ನ ಸಹನಟಿ ಅವರೊಟ್ಟಿಗೆ ನಮ್ಮಿಬ್ಬರ ಮಧ್ಯೆ ಒಂದು jugalbandi ಇದೆ, ಅಲ್ಲೊಂದು ವಿಷಯ ಇದೆ. ಸೊ ಇದೆಲ್ಲಾನು ಸೇರಿ ಇದೊಂದು jugalbandi.